ಗಿರಾಕಿ ಕಾಲ ಸಾಕಾಗ್ ಹೋಯ್ತವ್ ನಾವು. ಪ್ಯಾಂಟ್ ಹೊಲ್ದಿರೇನ್ರಿ, ನನ್ ಅಂಗಿ ಹೊಲ್ದಿರ, ನನ್ ಜಾಕೆಟ್ ಹೊಲ್ದಿರ, ನನ್ ಕೋಟ್ ಹೊಲ್ದಿರಿ. ಅವ್ನು ನೋಡಿ ಇವ್ರ ಕಾಲ ನನಗೆ ಸಾಕಾಗ್ ಹೋಯ್ತು ಮಾರ. ಅವ್ನು ನೋಡಿ ಏನಾರ ಮಾಡ್ಬೇಕು ನೋಡಿ. ಅವ್ನು ನೋಡಿ ಏನ್ ಮಾಡಕತ್ತಾರ ಇವ್ರು. ಅಲೇ ಒಂದ್ ಮುಂಜಾನೆ ಕೂತೀರಿ, ಒಂದ್ ಶರ್ಟ್ ಹೊಲಿಯಕ್ ಆಗಲ್ತಲ್ಲ ಒಲೆ. ಎಂತವ್ರು ಒಲೆ ನೀವು. ಅವ್ನು ನೋಡಿ ಇಟ್ಟೊತ್ತಿ ನಾಕ್ ಆಗ್ಬೇಕು, ಇಟ್ಟಿಟ್ಟ ಇಟ್ಟಿಟ್ಟು ಹೊಲ್ಕೋತ್ ಕೂತಿ ಸಾಕಾಗ್ ಹೋಯ್ತಲ್ಲ ನಿಮ್ ಸಂಬಂಧ.
ಆಯ್ತ್ರಿ ಮಾಲಕ್ರ, ಮುಗೀತ್ರಿ. ಇನ್ನೊಂದ್ ಜರ ಓದೈತ್ರಿ.
ಹಾ ಆಯ್ತ್, ಜಲ್ದಿ ಬಲುದು ಅಲ್ಲಿ ಶೋರೂಮ್ ತಂಬ.
ಆಯ್ತ್ರಿ ಮಾಲಕ್ರ.
ಹಾ ಏನ್ ಹೇಳಕತ್ನಿ?
ಆಯ್ತ್ ಆಯ್ತ್.
ಅಲ್ಲೇ ಆಯ್ತಿಲ್ ನಿಂದ ಹೆಸರು ಹೊಡುದು.
ಆಯ್ತ್ರಿ ಮಲಕ್ರ, ಒಂದ್ ಹತ್ತು ನಿಮಿಷ ರೀ.
ಅವ್ನು ನೋಡಿ ಎಷ್ಟೊತ್ತನ ಮಾಡ್ತೀರಿ ಅವ್ ಈಸೆ ಇನ್ನೊಂದ್ ಸ್ವಲ್ಪ ಹೊಡೆದಿಲ್ರಿ ಮರೆ.
ಹತ್ತೇ ನಿಮಿಷ ರೀ ಮಲಕ್ರ, ಆಯ್ತ್ರಿ, ಹತ್ತೇ ನಿಮಿಷ ರೀ.
ಹಾ ಅಲ್ಲಿ ಶೋರೂಮ್ ತಂಬ.
ಹಾ ಆಯ್ತ್ರಿ ಮಲಕ.
ಹಾ ಏನ್ ಹೇಳ ವಿಸು ತಂಬ ಅವು ಯಾರ್ಯಾರು ಕೊಡುದೈತ್ ಕೊಟ್ಬಿಡುಮ.
ಹ್ಞೂ ರೀ ಮಲಕ್, ಹ್ಞೂ. ಓಕೆ ಮಲಕ್, ಓಕೆ.
ಹಾ ಈ ಹಾ ಪಡ್ಸಿ ಮಕ್ಳಿಗೆ ನನ್ ಬಿಟ್ರ ಅವ್ರಿಗ್ ಗೊತ್ತಿಲ್ಲ, ಅವ್ರ ಬಿಟ್ರ ನನಗ್ ಗೊತ್ತಿಲ್ಲ. ಚಂತ ಸಂಜೀಕ ರೊಕ್ಕ ಕೊಡ್ರಿ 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 ಸಾಕಾಗ್ ಬೀಳ್ತದ ಅವ್ನು. ಅವನ ಏನ್ರ ಮಾಡುಮ ಅವ್ನು ಅವನ. ಯಾಕೊಲೆ ಇಟ್ಲೇಟ
ಇಲ್ರಿ ಮಾಲಕ್ರ, ನಮ್ಮ ಅವ್ವ ಸ್ವಲ್ಪ ಆರಾಮಿದ್ದಿಲ್ಲ, ದವಾಖಾನೆ ಹೋಗಿದ್ದೆ.
ಆರಾಮಿದ್ದಿದ್ದಿಲ್ಲ?
ಒಂದ್ ರೊಕ್ಕ ಬೇಕಾಗ್ಯಾವ ರೀ.
ಏ ಆಗುದಿಲ್ಲಲೇ ಈಗ.
ಏ ನೋಡ್ರಿ, ಹಂಗ ಮಾಡ್ಬೇಡ್ರಿ, ನಾ ಹೊಲ್ದ ಮುಟ್ಟಿಸ್ತೇನೆ ನಿಮಗೆ ಮತ್ತೆ.
ಹಂಗಂದೆ ಕೊಡ್ತೀನತ್ತ ಹಗ್ಲ ರಾತ್ರಿ ಅವನು ಹೊಲದ ಮುಟ್ಟಿಸ್ಬೇಕ್ ನೀ.
ಆಯ್ತ್ರಿ,
ಅವನು ವಾರಕ್ಕೊಮ್ಮೆ ಬರೋಕೋತ ಏನ್ ಹೇಳ್ತಿ?
ಹ್ಞೂ ರೀ.
ಶೋರೂಮ್ ಗಾಲಿ
ನನಗೂ ಒಂದ್ ರೊಕ್ಕ ಬೇಕಾಗ್ಯಾವ, ನೀವು ಹ್ಞೂ ಅಂದಂಗ ಹ್ಞೂ ಅಂತ ಕಿಶನ್. ಆಯ್ತಾ ರೀ?
ಶೋರೂಮ್ ಗಾಲಿ ಶೋರೂಮ್ ಕ.
ಹಾಂ, ಶೋರೂಮ್ಕ್ ರೀ.
ಹಾ
ನಾ ಇಲ್ಲಿ ಮಿಷನ್ ಮೇಲೆ ಕುಂದಿರ್ತೀನಿ, ಹೋಗಿ ಬರ್ರಿ.
ಹಾ ಜಲ್ದಿ ಕೂತು ಅವ್ನು ಒಂದ್ ತಿಂಗಳ ಏಸ್ ಹೊಲಿಬೇಕು ನೀವು.
ಏಸ್ ರೀ,
ಅವ್ನು ಒಂದ್ ದಿವ್ಸ ಹೊಳ್ದಿಟ್ಟು ಬಿಡ್ರಿ, ಒಂದ್ ದಿನಕ್ಕೆ ಒಂದ್ ಶರ್ಟ್ ಹೊಲಿಯಕ್ಕಾಗಲ್ಲ ನೀವ್ ಎಂತವ್ರು ಹೊಲಿ. ಗಾ ಇಸು ಹೊಲಿರಿ ಇವತ್ತ.
ನೀವು ಹೋಗಿ ಬರ್ರಿ, ನಾ ಕುಂದಿರ್ತೀನಿ.
ಹಾ ಇದು ಅರ್ಧ ತಾಸನ ಹೊಲಿಬೇಕು ನೋಡು, ಜಲ್ದಿ ಹೊಲಿರಿ.
ಆಯ್ತು ರೀ, ಹೊಲಿತೀನಿ ರೀ.
ಅಲ್ಲೇ ಮೊನ್ನೆ ಅವನು ನಗ್ಗನ್ ಬಟ್ಟಿಗೆ ಕತ್ರಿ ಯಾಕಚ್ಚಿರಿ?
ಹಚ್ಚಿನ್ರಿ, ಏನಾರು ಮಾಡಿ ಕಳಿಸಿ ಬಿಡ್ರಿ ನನ್ನ ಕಡೆ.
ಹ್ಮ್ ಏ ಏನ್ರ ಮಾಡ್ ಕಲಿಸಿ ಅವನು ನಮ್ಮ ಭಯ ಅಲ್ಲೇನವ್ರು.
ಇದ್ರ ದಾರ ಕೊಡ್ರಿ ಮತ್ತ.
ದಾರ ಇಲ್ಲೇ ಇರ್ಬೇಕ್ ನೋಡು.
ಕೊಡ್ರಿ ಒಂದ್ ಸ್ವಲ್ಪ.
ಏ ಇಲ್ಲೇ ಅದಾವ್ ತೋ, ಆಮೇಲೆ ಅರ್ಧ ತಾಸನ ಆಗ್ಬೇಕು.
ಆಯ್ತಾ ರೀ, ಹಿಂಗೆ ಹೋಗಿ ಹೋಗಿ ಬರೋದ್ರ ಹಿಂಗೆ
ಹಾ ನೋಡು.
ಅವ್ನು ಬರೀ ಅರ್ಧ ತಾಸ ಅದು ಇದು ಬರೀ ಮಾಲಕ್ ಒಲಿನ ಇದು. ಆಯ್ತು, ಹೊಲ್ದ ಕೆಲಸ ಮುಗಿಸಿದ್ರ ಆಯ್ತು.
ಅಲ್ಲೇ ಈ ಪ್ಯಾಂಟ್ ಹೆಂಗ್ ಹೊಲ್ದಿ ಒಲೆ? ಎಡ್ಕಿನ್ ಬಳಕ ಎಡ್ಕಿನ್ ಬಳಕ ಅವ್ನು ನೋಡ, ಅದು ಸೀದಾ ಹೊಲಿ. ಅವ ಗಿರಕಿ ಹೇಳಾಕ ಏನ ಬಂದ್ಗುಲಿ ಹಾಕೋತಾನತ್ತೇನು.
ಬಾ.
ರೀ, ನಂಗ್ ಪ್ಯಾಂಟ್ ಶರ್ಟ್ ಹೊಲಸ್ರಿ.
ಇಂಥರ ಪ್ಯಾಂಟ್ ಅಂಗಿ ಹಾಕೋತೀಯ?
ಹ್ಮ್ ನಂಗ್ ಚೂಡಿದಾರ ಸೀರೆ ಎಲ್ಲಾ ಕಾಮ್ ಆಗಲ್ ನೋಡ್ರಿ.
ಇಲ್ಲಿ ಕಮ್ಮಗೆ ಸೀರೆ ಉಟ್ಕೋ,
ಆಗಲ್ರಿ ನಂಗ. ಸೀದಾ ಪ್ಯಾಂಟ್ ಶರ್ಟ್ ಹೊಲಸ್ರಿ.
ಚು ಚುಡಿ ಹಾಕೊಂಡಿಲ್ಲ ಅವ್ರು ಹಾಕೋ.
ನಂಗೆ ಇವು ವಜ್ಜೆ ಆಗತ್ರಿ, ಇಲ್ಲಿ ನೋಡ್ರಿ ಎಷ್ಟ್ ವಜ್ಜೆ ಆಗತ್ತ.
ಈಗ ಪ್ಯಾಂಟ್ ಅಂಗಿ ಹಾಕೊಳಕ್ಕೆ ನಿಮ್ಮಕ್ ಮಾಡಿ ಬಾ.
ಹಾ. ಹ್ಮ್ ನಡಿ.
ಅಲ್ಲೊಂದು ಅಂಗಡಿ ಅದ, ಡಿಸೈನರ್ ಟೇಲರ್ ಅಂತೇಳಿ, ಮೆಗಾ ಮಾರ್ಕೆಟ್ ಕೆಳಗಡೆ.
ಎಲ್ಲಿ? ಹಾ. ಹಾ.
ಅಲ್ಲಿ ಮಣ್ಗಂಡು ಹೊಡಿತಾನ, ಅಲ್ಲಿ ಹಾಕಿ ಬಾ ಬಾ.
ಮತ್ತೆ ಯಾಕ್ ತಡ ಮಾಡ್ತಿ, ನಡಿ ಹೋಗೋಣ.
ಮತ್ತ ಅಲ್ಲಿ ಮಾಪ್ ಹೆಂಗ್ ಕೊಡಾಕಿ ನೀ ಹೇಳ್ತೀನಿ ನೋಡಿ, ಅವ್ನು ಟೇಲರ್ ಬೆರಿಕೆ ಅದಾನ.
ಇದ್ರ ಇಲ್ಲ ಬಾ, ಅವ ಏನ್ ಮಾಡ್ತಾನ ನನಗ ಇಂತ ಹುಲಿ ಇರ್ಬೇಕಾದ್ರ.
ಹ್ಞೂ, ಮತ್ತೆ ನಿನಗೇನ್ ದಾರಿ ನಮಗ ದಾರಿ ಹಾಕದ
ಅಯ್ಯ, ಅಷ್ಟ್ ಬದ್ರಬೇಡ ಬಾ, ನೀ ಸುಮ್ಮ ಕಡಿ. ನೀ ಹಿಂಗ್ ಮಾಡೋ ಸಲಗೆ ನಂಗ್ ನಿನ್ ಜೋಡಿ ಬರಕ್.
ವಾಟರ್ ಬರುತ್ತೆ ಯಾಕೆ ಕಳಿಸಾಡಿ
ಏನ್ ಹಿಂಗ್ ಮಾಡೋ ಸಲಗೆ ನಂಗ್ ಎಲ್ರು ಅಸಹ್ಯ ಮಾಡ್ತಾರ ಗೊತ್ತೇನ?
ಗಲ್ ಸನ್ನಿ ಮೈ ಮ್ಯಾಗ ಕೊಡಾಕ
ಮತ್ತೆ ಹೆಂಗ್ ಮಾಡ್ಲಿ?
ಮನೆ ತರಕೇನಾಗಿತ್ತು
ಈಗ ಹೋಲ್ ಬಾ, ನಾ ಕೊಡ್ತೀನಿ ಬಾ, ಏನ್ ಮಾಡಲ್ಲ ಅವ್ರು.
ಬಸಾಕ್ ಬಾ, ಅಲ್ಲೇ ಕೊಡಾಕತ್ತಿ.
ಅದ್ಕ ನಿನ್ ಜೋಡಿ ಬರಕ್ ಒಲ್ಲೆ ಅನ್ಸುತ್ ನನಗ.
ಎದಕ್ಕ
ನೀ ಹಿಂಗ್ ಮಾಡ್ತಿಲ್ಲ ಅದಕ್ಕ.
ಆ ಮನ್ಯಾಗ ಹೋಗಿ ನೀ ಹೇಳ್ತಿ ಕೊಡುವ.
ಹ್ಞೂ, ಅದ್ರಾಗ ಏನಾಗುತ್ತ?
ಅವ ಸ್ವಂತ ಕೆಡುವೆ ನಾಡ ಕೆಡುವೆ ಬಾ ಸಾಕು.
ಅವ್ರೇನ್ ಮುಟ್ ಹ್ಞೂ ನಡಿ.
ಅವನವನ ಗಿರಾಕಿಗೆ ನಾಲ್ಕು ಮೀಟ್ರ್ ತಂಬ ಅಂದಿನಿ, ಎರಡು ಮೀಟ್ರ್ ತಂದೈತ್ಲ. ಕೆಟ್ಟ ಅರ್ಪಟ್ಟಿ ಇದ್ದಂಗೆ ಐತಪ್ಪ ಅವ್ನವನ. ತಡಿ, ಇದನ್ನೇ ಮಾಡು ಮಿದಿ.
ತಮ್ಮ ಮನಿ ಹೋಗೋಣ, ಎರಡ್ ಪ್ಯಾಂಟ್ ಶರ್ಟ್ ನಂಗ ನಿಂಗ್ ಬತ್ತಲ್ಲ ಈಗ ಎಳ್ಳಮಾಸಿ ಹಬ್ಬಕ್ ಅರ್ಬಿ ಹೊಲಸಮ್ಮಿ ಸದ್ದ.
ಹಾ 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 ಹ್ಮ್
ಹಾ ನಿಂಗೊಂದ್ ಜೋಡ ಈ ಮಾಪ ತಂದಿಯಲ್ಲ?
ಹಾ ಧನ್ಯಕ್ಕ.
ಹಾ ಅಲ್ಲೆಲ್ಲ ಮಾಪ ತೋತಾರ.
ಹಾ ಬಾ ಅಕ್ಕ, ನೀ ತಂದಿಲ್ಲ ಅಳತಿ?
ಹ್ಮ್ ತಂದಿನಪ್ಪ, ಅವ ಬಾಳ ಚಂದ ತೋತಾನತ್ತವ ಟೇಲರ ಅಳತಿ.
ಹ್ಞೂ ಆಯ್ತಾ, ಬಾ ಅಕ್ಕ.
ಹ್ಮ್ ಇಬ್ರು ಕೂಡ ಅಲ್ಲೇ ಕೂಡನಪ್ಪ.
ಬಾ ಅಕ್ಕ. ತೆಗಿ ಅಕ್ಕ.
ಹ್ಮ್ ಏ ಟೇಲರ್ ಕುಲ್ಲನೆ ಕೂತಾನಲ್ಲ, ಸೊಕಸ್ ಮುಚ್ಚ ಬೈಯಂಗಿಲ್ಲ ರೀ.
ಹ್ಞೂ ಅಕ್ಕ.
ನಮ್ಮ ಅರ್ಬಿ ಹೊಲ್ಯದಿತ್ತು, ಹಂಗೆ ಹರ್ದಿಲ್ಲಪ್ಪ, ಹೊಸ ಅರ್ಬಿ ಹೊಲ್ಯದೈತಿ.
ಹಂಗೆ ಹಡ್ದದೇನ? ಹೊಸ ಅರ್ಬಿ ಹೊಲಿದೈತಿ.
ಹಾ
ಏ ಹೆಣ್ಮಕ್ಳದ ಅಲ್ಲಿದು ಗಂಡ್ ಮಕ್ಳದೈತಿ ಪ್ಯಾಂಟ್ ಶರ್ಟ್.
ನಮ್ಗ ಗಂಡ್ಮಕ್ಳದೇ ಹೊಲ್ಯದ.
ಏ ನಿಮಗೆ ಇವನಿಗೆ ನಿನಗ?
ಹ್ಮ್ ನಮ್ ತಮ್ಮಗ ನಮ್ ಇಬ್ರಿಗೆ ಹೊಲ್ಸದದ.
ಏ ಇಲ್ಲಿ ಹೆಣ್ಮಕ್ಳಿಗೆ ಹೊಲಿಯಲ್ಲ, ಗಂಡ್ ಮಕ್ಳಿಗೆ ಇಟ್ಟೆ.
ಏ ಸಲ ಹೇಳ ನಿಂಗ ಇಬ್ರಿಗೆ ಗಂಡ್ಮಕ್ಳದೇ.
ಏ ಏನ್ ಹೇಳ್ಬೇಕಾ? ಹೆಣ್ಮಕ್ಳು ಬೇರೆ ಕಡೆ ಹೋರಿ, ಇಲ್ಲಿ ಇಲ್ಲ.
ಏ ಟೇಲರ, ನನಗೆ ಅರ್ಬಿ ಹೊಲಿಬೇಕು, ನನ್ಗ ಕಾಕಿ ಅರ್ಬಿ ಹೊಲ್ಸದದ. ನನ್ಗ ಕಂಡಕ್ಟರ್ ನೌಕರಿ ಬಂದದ ಗೊತ್ತೇನು?
ಕಂಡಕ್ಟರ್ ನೌಕರಿ ಬಂದದ.
ಹಾ
ನಿಮ್ ಮನ್ಯಾಗ ಒಬ್ರಿಗೆ ಯಾರ್ಯಾರ ಹೆಣ್ಮಕ್ಳಿಗೆ ಕರ್ಕೊಂಬ, ನಮ್ಮಂತವ್ರ ಮಾಪ್ ತೊಗೊಳ ನಿಮ್ದು.
ಹಾ ಮತ್ತೆ ಮತ್ತವ್ರ ಹೆಣ್ಮಕ್ಳು ಕರ್ಕೊಂಡ್ ಬರ್ಲಿ ಮಾಪ್ ತೋಲಕ?
ಹೆಂಗಾರ ಮಾಪ್ ತೋತ್ನಿ, ನೀ ಗಪ್ ಇರ್ಬೇಕು.
ಹಾ ಆಯ್ತ್ ಆಯ್ತು, ಗಪ್ಪ ಇರ್ತೀನಿ.
ಹಾ ನಿಂದು ಏನು?
ಹಾ
ಸರಿ, ನಿಂದು ತೋತ್ನತ್ತಿದ್ ಒಂದ್ ಸ್ವಲ್ಪ ಇದು ಮಾಡ್ತೀನಿ.
ಗ್ಯಾ ತಗೋ ಅರ್ಬಿ, ಮಾಪ್ ತಗೋ ಪಟ್ನೆ ಹೋಗದ ನಮ್ಗ.
ತೆಗಿ ತಡಿ. ಏ ಬಾಯ್ ಕುಂದರು. ಹ್ಮ್ ಇಳ್ಕಂಗಿಲ್ಲ. ಹಾ ಕೈ ಮ್ಯಾಕೆತ್ತು. ಹಾ ಕಲಿ. ಬ ಇದಕ್ಕೆ ನಾಲ್ಕು ಮೀಟರ್ ಸಾಲಂಗಿಲ್ಲ. ಆ ಕಡೆ ಜಕೋ.
ನಾವೇ ಜೊಕೋಬೇಕ್ರೆ?
ಹಾ ಕೊಳ್ಳಿ.
ಹ್ಮ್ ತಗೋ.
ಅಲ್ಲೊತ್ತು
ಮತ್ತೆಲ್ಲ ಹಿಡ್ಬೇಕೇನ್ರಿ?
ಬಗು.
ಹ್ಮ್
ನಂದ್ರಿ.
ನಿಂದ ನಾಳೆ ಬಾ, ನನಗ್ ಸಡವೇನೀಗ.
ಯಾಕ್ರಿ?
ಏ ಇವತ್ ಬಾಡ ಒಲೆ, ನಾಳೆ ಬಾ ಅಂತ ಹೇಳಕತ್ತಿಲ್ಲ.
ಹಾ ಆಯ್ತಾರ,
ಇನ್ನ ಬಾಳ ಬಟ್ಟೆ ಅದಾವ, ಇನ್ನ ಕಟ್ ಮಾಡ್ಬೇಕು.
ಬಾ ಅಕ್ಕ ಹೋಗೋಣ ನಾವ್.
ನಡೀಪ, ಜಲ್ದಿ ಹೊಲ್ದ್ ಕೊಡ್ರಿ ನೋಡ್ರಿ.
ಹ್ಮ್
ಈಗ ರೊಕ್ಕ ಎಷ್ಟಪ್ಪ ಅಂದ್ರ ಆರ್ನೂರ್ ರೂಪಾಯಿ ನೋಡು.
ಹಾ ಒಂದ್ ಜೋಡ್ ಬಟ್ಟೆಗ್ರಿ?
ಹಾ
ಅಯ್ಯ ನಮ್ ಕಡೆ ಬರೀ ನಾಲ್ಕನೂರ್ ತಗೋತಾರ.
ನಾಲ್ಕನೂರ್ ತಗೋತಾರ, ಹಂಗಾರ ಅಲ್ಲೇ ಹೊಲಸು.
ಇಲ್ಲ ಇಲ್ಲ, ಇದೊಂದ್ ಸಲ ಹೊಲಿ ಇರ್ಲಾಕ ನಮ್ ತಮ್ಮನ್ ನಾಯಿ ಒಬ್ಬನೇ ಅಳತಿ ತಗೊಂಡ್ಬಿಡು.
ಹಾ ನಾಳೆ ಬರ್ರಿ.
ಹಾ ನಾಯಿ ಒಂದ್ ಅಳತಿ ತಗೊಂಡು ಎರಡು ಒಂದ್ ದಿವ್ಸ ಕೊಟ್ಬಿಡು.
ಹಾ ಆಯ್ತು.
ನಡಿ.
ಬಾ.
ಯಾ ಅಲ್ಲಿ ಹೋಗಿ ಅವ ಮೈ ಮುಟ್ಟಿ ಮಾತು ಒಳಗ ಈ ಹರ್ಕಿ ತಗೋತೈತಿ.
ಏ ಹೋಗ ಕಡಿ, ನಾ ಹೋಗ್ತೀನಿ.
ಹೋಗಲ್ಲ ಅದೇ ನಮ್ಮನ್ನು ಹೋಗ ಮಾಡಿ ತಳಗೆ ಸುಳಿ ಮಕ್ಕಳು ಒಂದು ಅಳತಿ ತರ ಜನ ಇತ್ತು.
ಹಿಂಗ್ ಮಾಡದಿದ್ರ ಹೋಗ ಕಡೆ ಬರಕ್ ಹೋಗ್ಬೇಡ ನನ್ ಜೋಡಿ, ನಾ ಒಬ್ಬಾಕೆ ಮಾಪ್ ತಗೊಂಡ್ ಬರ್ತೀನಿ.
ಮೈ ಮಾಪ್ ಕೊಡ್ತಾ ಇತ್ತ ಕುಂದ್ರಿ ಈಗ ಹರಕಿ ತಗೊಂಡ್ ಕುಂದಿರ್ತಾನ. ಏ ಚಲೋದ, ನಾನು ಹೆಂಡತಿ ಬಂದು ಪ್ಯಾಂಟ್ ಶರ್ಟ್ ಹೊಲಿಬೇಕು.
ನಿನ್ ಹೆಂಡತಿಗೆ
ಹಾ
ನಿನ್ ಹೆಂಡತಿಗೆ ನಿನಗ
ಏ ಹಂಗ್ಯಾಕ್ ಮಾಡ್ತಿಲ್ಲ?
ಏ ನನಗ
ಏ ಹಿಂಗ್ ತಿನ್ನು ಮಂಜಾಗಿ ಅಕ್ಕಿಗೆ.
ಹಾ
ಈಕಿಗೆ ಆಯ್ತು.
ಹ್ಮ್
ಮರ್ಯಾದೆ ಕೊಡು ಜರ.
ಈಗ ಅಳತಿ ತಗೋ, ಮೈ ಮುಟ್ಲಾರಂಗ ತಗೋ.
ಹ್ಮ್ ಮೈ ಮುಟ್ಲಾರಂಗ ಹಂಗಾರ ನಿನ್ನತ್ತು
ಹೌದು, ಏ ನಾ ತಗೊಂಡು ಚಂದಂಗ ಹಾಕವ ನೀವು
ಮತ್ ನಾ ತೊಂದ್ರೆ ಹಂಗಾಕತಿ
ನೀನೇ ತಗೋ.
ನೀನೇ ಜರ ಅದ್ರಾಗ ನೋಡಿ ತಗೋ.
ಹಂಗಂದ್ಯಾ?
ಹಾ ಹಾ ಯಾ ಏನಾರ ನಾನು ಹೇಳ್ತಿ
ನಡೀತದ ಎಲ್ ಬೇಕಾದಲ್ಲಿ.
ಹಾ ಹಾ
ಪ್ಯಾಂಟ್ ಅಂಗಿ ಹಾಕೊಂಡ್ ಬಂದ್ರು ಐಶ್ವರ್ಯ ರಾಯ್ ಕಂಡಂಗ.
ಐಶ್ವರ್ಯ ಅಲ್ಲ, ರಚಿತಾರಾಮ.
ಹಂಗ ನೀ ನನಕಿಂತ ಒಂದಿಗೇನು ಮುಂದೆ
ಹಾ ಏ ಆಯ್ತಳ ಅಮ್ಮಾರ, ನಿನ್ ಮಾಪ್ ತೋತೀನಿ ತಡಿ.
ನಂದು ಬ್ಯಾಡ ಒಮ್ಮೆ ಹಾಕಿನ್ ತಗೋ.
ಸುಮ್ಮನೆ ಇರಿ.
ಕೊಡುವ.
ಏ ದೂರ
ಏ ನಿಂದ್ರ ಅಮ್ಮಾರ.
ತಗೊಳ್ಳಿ, ತಗೋ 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 ತಗೋ.
ಹಾ
ಏ ಹಂಗ್ಯಾಕ?
ಯಾಕೋ ಚಲೋ
ಏ ಮಾಪ್ ತೋಳೆ ಬೇಡ, ಏ ಇಲ್ಲಿ ಕಡೆ ಹೋಗ್ಬಿಡು.
ಹಾ ಹಾ ಹಾ
ಹಾಪಿಲ್ಲ ಫುಲ್ ಇಲ್ಲ.
ಹಾ.
ಅಪ್ಪ ಆಚೆ ಕಡೆ ಕೊಡು.
ಏ ಟೇಲರ,
ಏ ಮಾಪರ ಎಂತ ಹೇಳು ಮರೆ.
ನಾ ಬಿಟ್ಟು ಇನ್ಕ ನನ್ನ ಹೆಂಡತಿ ಮೇ ಯಾರು ಮುಟ್ಟಿಲ್ಲ, ನೀ ಏನ್ ಕೈ ಮುಟ್ಟಾಕತ್ತೀವೋ?
ಏ ಮಾತು ಹಂಗಾರೆ ನಡೀತು.
ಏತು
ಹಾ ಅದೇ ಹೇಳಾಕತ್ತೀನಿ. ಹಾ
ಇದು ಸ್ವಂತ ತಗೋತೀಯನು?
ಬ್ಯಾಡ.
ಕೊಡು ಸ್ವಂತ ಪ್ಯಾಂಟ್ ನಿಲ್ಬೇಕಿಲ್ಲ. ತಾಳೆ ಕೈ ಬಿಡು ಕೊಡ್ತೀನಿ.
ಹ್ಮ್ ಕೊಡಿ ಕೊಡಿಲೆ.
ತಗೋ. ಹಾಂ
ಹಾ
ಹಾಂ,
ಮತ್ತೆ
ಆಯ್ತು.
ಮತ್ತೆ ನಿನಗೆ ಗೊತ್ತು, ನಮಗೆ ಗೊತ್ತು ಅನ್ನೋದು.
ಹಾ ತಡಿ. ಹಾ ಆಚೆ ಕಡೆ. ಹಾ
ಹೋರಿ.
ಹಾ ಆಯ್ತಲ್ಲ.
ಹಾ
ಸಾಕು ಹೊಳ್ಳು ಬಂದಾಳಿ ಕಾರ್ಬಾರ್ ಮಾಡಿ.
ನೀ ಬರಾಕ್ ಹೋಗ್ಬೇಡ ಅಂತ ಹೇಳಿದ ಮತ್ತ ಸುಮ್ ಸುಮ್ನೆ ನನ್ ಜೋಡ್ ಜಗಳ ಮಾಡಾಕ್ ಹೋಗ್ಬೇಡ ಈಗ ಹೇಳತ್ತೀನ.
ಎಲೆ ನಿನಗೆ ಬ್ಯಾಡ, ಟೇಲರ್ ನಮೂನಿ ಅದಲ್ಲ, ಅತಿ ಪ್ಯಾಂಟ್ ಹಂಗಿತ್ತು.
ಅವ ಏನ್ ಮಾಡ್ಯಾನ ಪಾಪ ಸಣ್ಣ ಹುಡುಗ ಅದದು.
ಸಣ್ಣ ಹುಡುಗ
ಹಾ.
ಇದೇ ಮಾಪ್ ಕೊಡುದು ಇನ್ನೊಂದು ಕೊಟ್ಟೆ ಅಂದ್ರೆ ಮೂರ್ ತಿಂಗಳದ ಹನುಮಪ್ಪನ ಗುಡಿ ಕರ್ಕೊಂಡು ಹೋಗ್ತಾನ.
ಅಯ್ಯಯ್ಯ. ಹಾ.
ಹಾ, ಇದನ್ನ ಮಾನ್ಯ ಮಾಡಿ ಹೊಲಸ್ಕೊಂಡಾನ ಮಂದಿ ಕಡೆ.
ಯಾರ್ ಕಡೆ? ಹೌದಾ?
ಏ ನೀನು ಬಟ್ಟೆ ಹೊಲಿಬೇಕಾ ಬ್ಯಾಡ ನೀನ? ಏ ಹೋಗ್ಬಿಡ ಹೋಯ್.
ಯಾ ಹೊಲಿ
ಒಲಿ ಒಲಿ.
ಏನ್ ಹೊಲಿ ಹೊಲಿ ಜಗಳ ತಗೊಂಡ್ ಬಂದೆ.
ಇದು ರೀ ಇವ್ರು ಏನು ಕೊಡ್ತೀರ ಅರ್ಬಿ?
ಹೋಲಿ ಹೋಲಿ.
ಅವು ಬೆಲ್ಲ ಕೊಡುವ,
ಏ ಸಣ್ಣ ತಮ್ಮ ಇದ್ದಂಗ ಅದ ಬಿಡು.
ಪಪ್ಪಿ ಕೊಡು.
ಬಾ. ಹಾ.
ಯಾಕ
ಸಣ್ಣ ಪಾಪು ಇದ್ದಂಗ ಅದ.
ಏ ಹೋಗ ನೀನು ಎದಕ್ ಗಂಡು ಬಿದ್ದಿ?
ಪಾಪು ಅಲ್ಲರಿ, ಪಾಪು ಅಲ್ಲ, ಮೂರ್ತಿ ಸಾಂದಿದ್ರು ಕೀರ್ತಿ ಬಾಳ ದ್ವಾರದೈತಿ.
ಇಲ್ಲ, ನಂಗ್ ಬಾಳ ಇಷ್ಟ.
ಏ ಹೋಗಲೇ ಒಂದೊಂದ್ ನೀ ಒಬ್ಬ ಇದೆ ನೋಡಿಕಿಗೆ.
ಹ್ಮ್ ನಾ ಬರ್ಬೇಡ ಬರ್ಬೇಡ ಅಂತೀನ್ರಿ ಟೈಲರ್, ಹಿಂದ್ ಬಂದ್ ಹತ್ಕೊಂಡ್ ಬಂದ್ ಬಿಡ್ತಾನ್ರಿ ಮುದುಕನ್ ಮಾರ್ಯವ.
ಹಾ ಬಟ್ಟೆ ಎಲ್ಲ ಅದಾವು
ಇಲ್ಲಿ ಇಟ್ಟೇವಲ್ರಿ.
ಇವೇನು?
ಹ್ಞೂ ರೀ,
ಹಾ
ನಾವ್ ಏನು ಬರೋಣ್ರಿ?
ಪ್ಯಾಂಟ್ ಹಂಗ್ಯಾ?
ಹ್ಞೂ, ಪ್ಯಾಂಟ್ ಏನು ಬರೋಣ್ರಿ?
ನೀ ಯಾವ ನೀ ಬರ್ಬೇಡ, ಈಕಿ ಕೊಟ್ ಕಳ್ಸಿನ.
ಹ್ಞೂ,
ನಾನೇ ಬರ್ತೀನಿ, ಅವ್ನ್ ಬಿಟ್ ಬರ್ತೀನಿ.
ಹಾ
ನಾ ಹೋಲೇನು?
ಹೋಗು, ಈಗ ಒಂದ್ಸರ ಮಾತಾಡ್ತಿ.
ಆಯ್ತು.
ಒಂದ್ ಎರಡ್ ಮೂರ್ ದಿವಸ ಬಿಟ್ ಬರ್ರಿ.
ಸೈಜ್ ಕರೆಕ್ಟ್ ಆಗಿ ಹಿಡಿಯಾ?
ಹಾ ನಾಳೆಗೆ ನೀ ಒಬ್ಬೇಕಿ ಬರ, ಅವ್ನ್ ಕರ್ಕೊಂಡ್ ಬರ್ಬೇಡ.
ಯಾಕ?
ನಾಳೆಗ್ ಹೊಳದ್ ಇಟ್ಟಿರ್ತೀನಿ.
ನಾನು ಬ್ಯಾಡ ಅಂತೀನಿ, ನಾಯಿಗೀತೆ ಹಿಂದ್ ಬೆನ್ನತ್ ಬರ್ತಾನವ.
ಹಾ ನೀ ಒಬ್ಬೇಕಿ ಬಾ ಹೇಳಾರ ನೀ. ಹಾ ಏನ್ ನಿನ್ ಬುದ್ಧಿನ ಐತೆ ತಿಳಿತೈತಿಲ್ಲ?
ಹ್ಮ್. ಯಾಕ?
ಇಟ್ಟು ಚಂದದಿ ಮುದ್ಕೊಂಡ್ ಮದ್ವೆಗೆ ಎಲ್ಲ ಬಿಟ್ಟು.
ಏನ್ ಮಾಡೋದು? ಅದು ಏನ್ ಹೇಳಿದ್ರ ಕೇಳ್ತಂತಂದ ಬಕ್ರನ್ ಮದ್ವಿ ಮಾಡ್ಕೊಂಡಿನಿ.
ಏ ಬಾರಿ ಶಾನೆ ಕೇಳು.
ಬೇರೆ ಯಾರಾಗಿದ್ರ ಜೀನ್ಸ್ ಗೀನ್ಸ್ ಉಡಾಕ್ ಕೊಡ್ತಿದ್ರೇನು? ಮುದುಕ್ ಅದಾನ ಅಂತಂದ್ ಕೊಡ್ತಾನ, ಅದಕ್ ಮಾಡ್ಕೊಂಡಿನಿ.
ಏ ಬಲೆ ಮುದುಕ್ ಕೇಳು ನೋಡ್ ಅವನು. ಈಗ ನೀ ನಾಳೆ ಒಬ್ಬಾಕೆ ಬರ, ಎಲ್ಲ ಹೊಲ್ದಿಟ್ಟಿರ್ತೀವ ಸಂಜಿಕೆ ರಾತ್ರಿ ಬೆಳತನ ಕೂತ್ ಹೊಡಿತೀನಿ ನೀನು.
ಹ್ಮ್ ಹೌದು.
ಹಾ ಆಯ್ತು ಹೋಗು.
ಸರಿ ಬರ್ಲಿ, ಬಾಯ್.
ಹಾ, ಬಾ. ಆದ್ರ ಹುಡುಗಿ ಮುದ್ಕೊಂಡ್ ಮದ್ವೆಯಾಗಿ ಜೀವನಾನ ಕೆಟ್ಟ ಸುಟ್ಟು ಬರ್ಬಾದಾಗೈತಿ. ಅವನವನ್ ಎಲ್ಲ ಬಿಟ್ಟು ಮುದುಕುದು ಬಾಯಾಗ ಒಂದ್ ಹಲ್ಲಿಲ್ಲ. ಅವನವನ್ ಎಂತವ್ರು ಬಿದ್ದವಪ್ಪ ಹುಡುಗರೇ, ಸಾಕಾಗ್ ಹೋಗೈತ್ ನನಗರೆ ಈಗರೆ.
ಮಲಕ್ರ ದಾರಕ್ ರೊಕ್ಕ ಕೊಡ್ರಿ, ಗಿರಾಕಿ ಬಂದ್ ಕೂತೈತಿ. ಎಷ್ಟೊತ್ತನಲ್ರಿ ರೊಕ್ಕ ಕೊಡ್ತೀರಿ ಇಲ್ರಿ?
ಇದು
ಬರೀ ಅಳತಿ ತೊಳ್ದೆ ಮಾಡ್ತೀರಲ್ರಿ.
ಅಲ್ಲಿ ಮ್ಯಾಗಿನ ಅಂಗಡಿ ತಂಬ ಕೊಡು ಮತ್ತ.
ರೊಕ್ಕ ಕೊಡ್ರಿ, ಅವ್ರು ಉದ್ರಿ ಕೊಡುದಿಲ್ಲ ಅಂದಾರ್ರಿ.
ಹ್ಮ್ ಉದ್ರ ಕೆಲ್ಸಾನು ಮಾಡ್ಬೇಕಪ್ಪ. ಅವ್ನೋನ್ ಕೆಲ್ಸ ಇಲ್ಲ, ಅವ್ನೋನ್ ಅಲ್ಲಿ ಹೋದೆ ಇಲ್ಲಿ ಹೋದೆ ಅಂತ.
ನೀವರ ಬರೇ ಹೆಣ್ಮಕ್ಳು ಬರೋಣ ಒಂದೊಂದ್ ತಾಸು ಅಳತಿನ ತಗೋತೀರಿ. ನಾವೇನ್ ನಿತ್ ಏನ್ ಮಾಡಮ್ರಿ? ನಮ್ಮ ಹೆಂಡ್ರು ಮಕ್ಳು ಇರ್ತಾರ್ರಿ ಮನ್ಯಾಗ.
ಏ ಇಲ್ಲ, ಈಗ ಈಗ ತಂಬ ಆಮೇಲೆ ಕೊಡ್ತೀನಿ ಅಂತ ಹೇಳ ಎಲ್ಲ.
ಕೊಡ್ರಿ ಕೊಡ್ರಿ, ಪಟ್ಕನ್ ಕೊಡ್ರಿ, ರೊಕ್ಕ ಕೊಡ್ರಿ. ಹ್ಮ್ ಆಯ್ತ್ ಹೇಳ್ರಿ.
ಜಲ್ದಿ ತಂಬ ಇಟ್ಟು ಅವ್ನೋನ್ ಕಟ್ ಮಾಡಿಡು.
ಹ್ಮ್
ಈಗ ಇದೊಂದು ಒಯ್, ನಾ ಕಟ್ ಮಾಡಿ ಕೊಡ್ತೀನಂತ.
ಹ್ಮ್ ಅಳತಿ ತೊಗೊಂದ್ರಿ ಇಲ್ರಿ ಅವ್ರದ್ದು?
ಹಾ ತೊಗೊಂಡಿನ ಎಲ್ಲ.
ಬಲ್ ಚಂದ ತೊಗೊಂದಿರಲ್ರಿ ನಾವು.
ಹಾ ಆಯ್ತು ಹೋಗು.
ಹ್ಮ್ ಆಯ್ತು ತೊಗೊಳ್ರಿ.
ಮಕ್ಳಿಗೆ ಹುಡುಗಿಯರ ಮಾಪ್ ತೊಗೊಂಡ್ರೆ ಬಲೆ ಸಣ್ಣ ತಾಕತ್ತೀವ್ ನೋನು, ಎಷ್ಟ್ ಹೊಟ್ಟೆ ಕಿಚ್ಚ ಬಿಡ್ತಾವ ನೋನಪ್ಪ.
ನಮಸ್ಕಾರ. Designer tailor Basavana Bagewadi mega market underground. ಇಲ್ಲಿ ಬಂದ್ರೆ ತಮ್ಮ ಮದುವೆ, ಮನಿ ಓಪನಿಂಗ್, ಶುಭ ಕಾರ್ಯಕ್ರಮಕ್ಕ ಒಳ್ಳೆ ಸ್ಟಿಚಿಂಗ್ ಮಾಡಿಕೊಡ್ತಾರ. ಆ ಸ್ಟಿಚಿಂಗ್ ಮೂಲಕ ಅದೇ ಅರ್ಬಿ ಅಂಗಡಿಯಲ್ಲಿ ಅರಿವಿನೂ ಸಿಗ್ತಾವು, ಸ್ಟಿಚಿಂಗ್ನು ಮಾಡ್ತಾರ, ಒಳ್ಳೆ ಕ್ವಾಲಿಟಿ ಅರಿವಿನೂ ಸಿಗ್ತಾವು. ಮತ್ತ ಮೇಲಾಗಿ ನಿಮಗೆ ವಿಶೇಷ ಹೇಳುವುದೇನಪ್ಪಾ ಅಂದ್ರ, ನೀವು ಯಾವುದೇ ಫಂಕ್ಷನ್ಕ್ಕಾಗಲಿ ಸಮಾರಂಭಕ್ಕಾಗಲಿ coat, jacket, pant, shirt stitching ಯೋಗ್ಯ ಬೆಲೆಯಲ್ಲಿ ಸ್ಟಿಚಿಂಗ್ ಮಾಡಿಕೊಡ್ತಾರ. ಅದು ಅಂಗಡಿ ಎಲ್ಲೈತಿ ಅಂದ್ರ Basavana Bagewadi mega market underground designer tailor. ಅದಕ್ಕ ನಾವು ಅರ್ಬಿ ಹಾಕಕತ್ತೀವಿ, ನೀವು ಹಾಕ್ರಿ, ಒಳ್ಳೆ ರೀತಿಯಿಂದ ನಿಮಗೆ ಸ್ಟಿಚಿಂಗ್ ಮಾಡಿ ಕೊಡ್ತಾರಂತ ಹೇಳ್ತೀನಿ. ಇದನ್ನು ಹೇಳೋರು ಯಾರು ಅಂದ್ರ ನಿಮ್ಮ ಉತ್ತರ ಕರ್ನಾಟಕದ ಕಾಮಿಡಿ godambi kaka ಹೇಳಕತ್ತಾನ. ಅದಕ್ಕೆ ಎಲ್ಲ ಅಭಿಮಾನಿ ಬಂಧುಗಳು ಈ ಟೇಲರ್ ಅಂಗಡಿ ಬಂದು ತಮ್ಮ ತಮ್ಮ ಯೋಗ್ಯ ದರದಲ್ಲಿ ಸ್ಟಿಚಿಂಗ್ ಮಾಡಿಸ್ಕೋಬೇಕಂತ ಎಲ್ಲ ಅಭಿಮಾನಿಗಳಲ್ಲಿ ಕೈ ಮುಗಿದು ಹೇಳ್ತೀನಿ. ಕೈ ಮುಗಿಯುವ ಶಂಕ್ರೆ,
ಹಾ ಮುಗ್ದಿನ ನೀ ಮುಗಿ.
ಅರ್ಬಿ ಹೊಲ್ಯಾಕ ಬಾ ಅಂತ ಹೇಳು ಆ ಕಾಕ. ಹಾ ಹೇಳವ, ನೀನು ಹೇಳ.
ನಾನಂತೂ ಇಲ್ಲಿ ಬಟ್ಟೆ ಹೊಲ್ಯಾಕ್ ಹಾಕಿನ್ರಿ, ಬಾರಿ ಇಷ್ಟ ಆಗ್ಯಾವ. ನೀವು ಬರ್ರಿ ಹೊಲ್ಸ್ಕೋರಿ. ಆಯ್ತ್ರಿ, ಇಷ್ಟೇ ರೀ.
ಅದೇನೇ ರೀ mega market underground designer tailor.
ನಾನು ಒಂದ್ ಬಿಳಿ ಅಂಗಿ ಕರಿ ಪ್ಯಾಂಟ್ ಹಾಕಿನ್ರಿ, ಮನಗಂಡ್ ತಿಂಡೆ ಹೊಲ್ದ್ ಕೊಟ್ಟಾರ.
ನೋಡ್ರಿ, ಶಂಕ್ರ್ಯಾಗ ತಿಂಡಿಲೆ ಹೊಲ್ ಕೊಟ್ಟಾರತ್ತ, ಅದಕ್ಕೆ ನಿಮಗೂ ಮಸ್ತ್ ಹೊಲ್ ಕೊಡ್ತಾರ. ದಯವಿಟ್ಟು ಆ ಟೇಲರ್ ಅಂಗಡಿ ಬಂದು ಸ್ಟಿಚಿಂಗ್ ಮಾಡಿಸ್ಕೊಂಡು ಹೋಗ್ರತ್ತ ಕೈ ಮುಗಿದು ಹೇಳ್ತೀನಿ. ನಮಸ್ಕಾರ, ನಮಸ್ಕಾರ.
ನಾನು ಟಿ ಶರ್ಟ್ ಅದೇ.
ಹಾಯ್.